ಇಂಗ್ಲೆಂಡ್ನಾಗಿರೋ ಮ್ಯಾಂಚೆಸ್ಟರ್ ಹೆಂಗೆ ಹತ್ತಿ ಉತ್ಪಾದನೆಗೆ ಫೇಮಸ್ ಆಗ್ಯದೋ, ಕರ್ನಾಟಕದಾಗೂ ಮ್ಯಾಂಚೆಸ್ಟರ್ ಆಫ್ ಕರ್ನಾಟಕ ಅನ್ನೋ ಒಂದು ಸಿಟಿ ಅದ ರೀ. ಅದರ ಹೆಸರು ದಾವಣಗೆರೆ. ಇದಕ್ಕೆ ಕಾರಣ ಅಲ್ಲಿ ಶುರುವಾದ ಹತ್ತಿ ಕೈಗಾರಿಕೆಗಳು. ಮಧ್ಯ ಕರ್ನಾಟಕದ ಪ್ರಮುಖ ನಗರ ನಮ್ಮ ದಾವಣಗೆರೆ. ಒಂದ್ ಕಾಲದಾಗ ಇದಕ್ಕ ದೇವನಗರಿ ಅಂತ ಕರಿತಿದ್ರು, ಆದ್ರೆ ಈಗ ಅದರ ಹೆಸರು ದಾವಣಗೆರೆ ಅಂತ ಆಗ್ಯದ. ಶಿಕ್ಷಣ ಮತ್ತು ಕೃಷಿ ಕೈಗಾರಿಕೆಗಳಿಗೆ ದಾವಣಗೆರೆ ಕರ್ನಾಟಕದಾಗ ಏಳನೇ ಸ್ಥಾನದಾಗ ಅದ. ಇಪ್ಪತ್ತನೇ ಶತಮಾನದಾಗ ದಾವಣಗೆರೆ ಹತ್ತಿಗೆ ಕೇಂದ್ರ ಸ್ಥಾನವಾಗಿ ಬೆಳೆಯೋಕ್ ಶುರು ಮಾಡ್ತು. ಇದಕ್ಕೆ ಕಾರಣ ಇಲ್ಲಿ ಹತ್ತಿ ಬೆಳಿಲಿಕ್ಕೆ ಅಂತೇಳಿ ಸೂಟೇಬಲ್ ಆಗಿರುವಂತಹ ಮಣ್ಣು ಮತ್ತೆ ಹವಾಮಾನ, ಅದರ ಜೊತೆಗೆ ಹತ್ತಿ ಮಿಲ್ಗಳು. ಇದರಿಂದಾಗಿ ಸೀರೆ ಮತ್ತು ಬಟ್ಟೆ ಉದ್ಯಮದಲ್ಲಿ ದಾವಣಗೆರೆ ರಾಜ್ಯ, ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತದೆ. ಲಗ್ನ ಮತ್ತಿತರ ಸಮಾರಂಭಗಳಿಗೆ ಬಟ್ಟೆ ತಗೊಳ್ಳಿಕ್ಕೆ ಎಷ್ಟೋ ಮಂದಿ ದಾವಣಗೆರೆಗೆ ಹೋಗ್ತಾರೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರ ಅಲ್ಲಿ ಕ್ವಾಲಿಟಿ ಚಲೋ ಇರ್ತದ ಮತ್ತ ಕೈಗೆಟಕುವ ದರದಲ್ಲಿ ಎಲ್ಲಾ ಬಟ್ಟೆ ಸಿಗ್ತಾವ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರ B S Channabasappa and sons ಅವರ ಬಟ್ಟೆ ಅಂಗಡಿ. ಇವರ ಬ್ರಾಂಚಸ್ ಬರೀ ದಾವಣಗೆರೆನಾಗ ಅಷ್ಟೇ ಅಲ್ರಿ, ಇಡೀ ಕರ್ನಾಟಕದಾಗ ಅವ. ದಾವಣಗೆರೆ ಬಗ್ಗೆ ಮಾತಾಡ್ಲಿಕತ್ತೀವಿ, ಇನ್ನ benne dosa ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಹೆಂಗ್ ಹೇಳ್ರಿ. ದಾವಣಗೆರೆದಾಗ ಸಾವಿರದ ಒಂಬೈನೂರ ಇಪ್ಪತ್ತೇಳರಾಗ ಚೆನ್ನಮ್ಮ ಅನ್ನೋ ಮಹಿಳೆ ತಮ್ಮ ಹೋಟೆಲ್ನಾಗ ರಾಗಿ ದೋಸೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ಅವ್ರ ಮಕ್ಕಳು benne dosa ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ಇವ್ರ ಮಗ ಸಾವಿರದ ಒಂಬೈನೂರ ನಲವತ್ನಾಲ್ಕರಾಗ ದಾವಣಗೆರೆ ಗಡಿಯಾರ ಕಂಬದ ಹತ್ರ ಶಾಂತಪ್ಪ ದೋಸಾ ಹೋಟೆಲ್ ಅನ್ನೋ ಒಂದು benne dosa ಹೋಟೆಲ್ ನ ಶುರು ಮಾಡಿದ್ರು. ಇವ್ರ ಹೋಟೆಲ್ ಫುಲ್ ಫೇಮಸ್ ಅದರಿ. ಅಕಸ್ಮಾತ್ ನೀವೇನ್ರ ದಾವಣಗೆರೆಗೆ ಹೋದ್ರ benne dosa ತಿನ್ನೋದಂತೂ ಮರಿಬೇಡ್ರಿ. ದಾವಣಗೆರೆಯ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರ ನಗರ ದೇವತೆ ದುರ್ಗಾಂಬಿಕಾ ದೇವಿ. ಈ ದುರ್ಗಾಂಬಿಕಾ ದೇವಿ ಜಾತ್ರೆ ಅದಲ್ರಿ, ಅದು ಫುಲ್ ಫೇಮಸ್ ಅದ. ಜನರು ಆಡ್ ಭಾಷೆನಾಗ ಇದನ್ನ ದುಗ್ಗಮ್ಮನ್ ಜಾತ್ರೆ ಅಂತ ಕರೀತಾರ. ಈ ಉತ್ಸವಕ್ಕ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಕರ್ನಾಟಕದ ಮಧ್ಯಭಾಗದಲ್ಲಿರುವ ದಾವಣಗೆರೆ ಮೇಲೆ ಎನ್‌ಎಚ್ four ಮತ್ತು ಎನ್‌ಎಚ್ thirteen ಹಾದು ಹೋಗೋದ್ರಿಂದ ಕರ್ನಾಟಕದ ಯಾವುದೇ ಭಾಗದಿಂದ ಇಲ್ಲಿಗೆ ಆರಾಮಾಗಿ ಈಸಿಯಾಗಿ ಬಂದು ತಲುಪಬಹುದು. ದಾವಣಗೆರೆದಾಗ ಐರನ್, ಮ್ಯಾಗ್ನೀಸ್ ಮತ್ತು ಲೈಮ್ ಸ್ಟೋನ್ ನಂತಹ ಖನಿಜಗಳ ಸಂಪತ್ತು ಅಡಗಿದ್ರೆ. ಅದ್ಭುತ ಮೂಲ ಸೌಕರ್ಯ ಮತ್ತು ಸಂಪರ್ಕ ಹೊಂದಿರುವ ದಾವಣಗೆರೆ ಶೈಕ್ಷಣಿಕ ಕೇಂದ್ರ ಕೂಡ ಹೌದು. ಈ ಕಾರಣದಿಂದ ರಾಜ್ಯದ ಮತ್ತು ದೇಶದ ಎಲ್ಲಾ ಭಾಗಗಳಿಂದ ವಿದ್ಯಾರ್ಥಿಗಳು ಇಲ್ಲಿರೋದನ್ನ ನೀವು ನೋಡಬಹುದು. ವೇಗವಾಗಿ ಬೆಳೀತಿರೋ ಸಿಟಿಗಳಲ್ಲಿ ದಾವಣಗೆರೆ ಕೂಡ ಒಂದು. ಹಾಗಾಗಿ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಇದು ಸೂಕ್ತವಾದ ಸ್ಥಳ. ರಿಯಲ್ ಎಸ್ಟೇಟ್, ಸ್ಮಾಲ್ ಮತ್ತು ಮೀಡಿಯಂ ಸ್ಕೇಲ್ ಇಂಡಸ್ಟ್ರೀಸ್ಗೆ ದಾವಣಗೆರೆನಾಗ ಬಹಳಷ್ಟು ಫೆಸಿಲಿಟೀಸ್ ಇದಾವೆ. ಮಂಗಳೂರು ಪೋರ್ಟ್ ದಾವಣಗೆರೆಯಿಂದ ಬರೀ ಟೂ ನೈಂಟಿ ಕಿಲೋಮೀಟರ್ಸ್ ದೂರದಾಗ ಅದ ರೀ. ಹಂಗಾಗಿ ದಾವಣಗೆರೆಯಿಂದ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಬಹಳ ಸುಲಭ ಆಗ್ತದೆ. ದಾವಣಗೆರೆನಾಗ ಮೂರು ಶುಗರ್ ಫ್ಯಾಕ್ಟ್ರೀಸ್ ಇದಾವ್ರಿ. ಹಂಗಾಗಿ ಉದ್ಯೋಗ ಮತ್ತು ಆರ್ಥಿಕತೆಗೆ ಇವು ಬಹಳ ದೊಡ್ಡ ಕೊಡುಗೆ ಕೊಡ್ಲಿಕ್ಕತ್ತಾವ. ಕರ್ನಾಟಕದ ಹೃದಯ ಭಾಗದಲ್ಲಿರೋ ದಾವಣಗೆರೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ಒಂದು ಸೂಕ್ತವಾದ ಸ್ಥಳ. ಈ ವಿಡಿಯೋದಾಗ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ಚರ್ಚೆ ಜಾರಿ ಇದೆ ಎಪಿಸೋಡ್ನಾಗ ಮತ್ತೆ ಸಿಗೋಣ ಅಂತ.